ನಮಸ್ಕಾರ ವೀಕ್ಷಕರೇ, ನಾವೊಂದು ಹೊಸದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಹಂಗಾಗಿ ಒಂದು ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೀವು ನೋಡಿಬಿಟ್ಟು ಮನೇಲಿ ಮಾಡಿಕೊಂಡು ನಮಗೊಂದು ಕಮೆಂಟ್ ಹಾಕಿ ಹೇಗಿತ್ತು ಅಂತೇಳಿ.
ಸೊ ಅಮ್ಮ ಹೇಳ್ದಂಗೆ ಇವತ್ತು ನಾವು ರಸ್ಮಲಾಯ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಾಗಿ 1.5 ಲೀಟ್ರ್ ಹಾಲು ತೊಗೊಂಡು ಹಾಲು ಫುಲ್ ಬಾಯ್ಲ್ ಆಗಬೇಕು. ಅದಾದಮೇಲೆ 2 ಟೇಬಲ್ ಸ್ಪೂನ್ ಆಫ್ ವಾಟರ್ಗೆ 2 ಟೇಬಲ್ ಸ್ಪೂನ್ಸ್ ಆಫ್ white ವಿನಿಗರ್ನ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಹಾಲನ್ನ ತಣ್ಣಗೆ ಮಾಡಿಬಿಟ್ಟು ಹಾಲೊಳಗೆ ನಾವೇನು ವಿನಿಗರ್ ನೀರನ್ನ ಮಿಕ್ಸ್ ಮಾಡ್ಕೊಂಡಿರ್ತೀವೋ ಅದನ್ನು ಹಾಕಬೇಕು. ಹಾಕಾದ್ಮೇಲೆ ಈ ಥರ ಒಡ್ಕೊಳತ್ತೆ. ಚೆನ್ನಾಗಿ ಒಂದು ಮಸ್ಲಿನ್ ಕ್ಲಾತಲ್ಲಿ ಈ ಥರ ಸ್ಟ್ರೇನ್ ಮಾಡ್ಕೋಬೇಕು. ಸ್ಟ್ರೇನ್ ಮಾಡ್ಕೊಂಡ್ಮೇಲೆ ಕಟ್ಬಿಟ್ಟು ಅದರಲ್ಲಿರೋ ನೀರಿನ ಅಂಶನೆಲ್ಲ ತೆಗಿಬೇಕು ಫಸ್ಟಾಗಿ. ಇದೇ ರೀತಿಯಲ್ಲಿ ಈ ವಿಡಿಯೋಲಿ ತೋರಿಸ್ತಾ ಇರೋ ರೀತಿಯಲ್ಲೇ ಮಾಡಬೇಕು. ಅದಾದಮೇಲೆ ಇವಾಗ ಸ್ವಲ್ಪ ತಣ್ಣೀರು ಹಾಕಿ ವಾಶ್ ಮಾಡಬೇಕು. ವಾಶ್ ಮಾಡಿದ ನಂತರ ಈ ಥರ ಒಂದು ವೇಟ್ ಇರೋ ವಸ್ತುನ ಅದರಲ್ಲಿಡಬೇಕು. ಸೊ ಮಲಾಯಿ ಹಾಕ್ತಾಯಿದೆ. ಸೊ ಇವಾಗ ಹಾಲಲ್ಲಿ ಇನ್ನೊಂದು ಕಡೆ ಹಾಲಲ್ಲಿ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೇಸರಿ ಮಿಕ್ಸ್ ಮಾಡ್ಕೋಬೇಕು. ಕೇಸರಿನ ಇದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಕೇಸರಿ ಬಿಟ್ಕೊಳತ್ತೆ. ಆಮೇಲೆ ಸ್ವಲ್ಪ ಏಲಕ್ಕಿ, ಒಂದು 3ರಿಂದ 4 ಏಲಕ್ಕಿನ ಪುಡಿ Elaichi powder ಹಾಕ್ಬೋದು, ಇಲ್ಲಾಂದರೆ ನಾವೇ ಏಲಕ್ಕಿನ ಈ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಂಡು ಕೂಡ ಹಾಕ್ಬೋದು. ಅದಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರೋ ಬಾದಾಮಿ, ಸಣ್ಣದಾಗಿ ಹಚ್ಕೊಂಡಿರೋ ಪಿಸ್ತಾ, ಇದನ್ನೆಲ್ಲ ನಾವು ಹಾಲಿಗೆ ಮಿಕ್ಸ್ ಮಾಡ್ಕೋಬೇಕು, ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ಭಾರದಿಂದ ತೆಗೆದ್ಬಿಟ್ಟು ಅದು ಈ ಅಷ್ಟೊತ್ತಿಗೆ ಈ ಪನ್ನೀರ್ ಥರ ಆಗಿರುತ್ತಲ್ಲ, ಅದು ಎಲ್ಲ ನೀರಿನ ಅಂಶ ಬಿಟ್ಕೊಂಡಿರುತ್ತೆ. ಸೊ ಅದನ್ನ ಇನ್ನೂ ಸ್ವಲ್ಪ ಯಾವುದೇ ನೀರಿನ ಅಂಶ ಇರಬಾರ್ದು ಅಂತ ನಾವು ನಮ್ಮ ಈ ಹಸ್ತದಿಂದ ನಾವು ಈ ಥರ ನೀಡ್ ಮಾಡಬೇಕು. ಆವಾಗ ಎಲ್ಲ ನೀರಂಶ ಬಿಟ್ಕೊಂಡಿರುತ್ತೆ. ಆದಷ್ಟು ನಾವು ಅದೇ ಹಸ್ತದಿಂದನೇ ಮಾಡ್ತಾ ಇರಬೇಕು. ಎಲ್ಲ ನೀರಿನ ಅಂಶ ಎಷ್ಟೇ 1% ಇದ್ರೂ ಅದು ಬಿಟ್ಕೊಳತ್ತೆ. ಈ ಥರ ನೀಟಾಗಿ ಮಾಡ್ತಾ ಇರಬೇಕು, ಒಂಚೂರು ಎಲ್ಲೂ ಬಿಡಬಾರ್ದು. ಎಲ್ಲ ಕಡೆ ಈ ಥರ ಮಾಡಿ ಈ ಥರ ಉಂಡೆ ಕಟ್ಕೋಬೇಕು. ಈ ಉಂಡೆನ ಹಿಂಗೆ ಸ್ಮ್ಯಾಶ್ ಮಾಡಿ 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 ನಾವು ಉಂಡೆ ಮಾಡ್ಕೊತಾ ಇದ್ದೀವಿ. ಅದಾದಮೇಲೆ ನೀರಿಗೆ 2-3 ಸ್ಪೂನ್ ಸಕ್ಕರೆ ಹಾಕ್ಕೋಬೇಕು, ಇಲ್ಲ 3 ಸ್ಪೂನ್ ಸಕ್ಕರೆ ಹಾಕ್ಕೋಬೇಕು. ಅದು ಕುದಿಬೇಕು. ಇದನ್ನು ಎಲ್ಲ ಚಿಕ್ಕದಾಗಿ ಈ ಥರ ನಾವು ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಸೈಜ್ ಬೇಕಾದರೂ ಮಾಡ್ಕೋಬೋದು. ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೋಬೋದು. ನಾವಿಲ್ಲಿ ಮನೇಲಿ ತುಂಬ ಜನ ಇರೋದ್ರಿಂದ ನಾನು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ನೀರಿಗೆ ಹಾಕ್ತಾಯಿದ್ದೀನಿ. ಈ ನೀರಿಗೆ ಆ್ಯಕ್ಚುಲಿ ನಾವು 2 ಏಲಕ್ಕಿ ಹಾಕಬೇಕು. ಆಮೇಲೆ ಈ ಥರ ಕುದ್ದಾದಮೇಲೆ ಅದೆಲ್ಲ ನೀರಿನ ಅಂಶ ಹೀರ್ಕೊಂಡಿರುತ್ತೆ. ಈ ಥರ ಒಂದು ಬೌಲ್ ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ ಒಳಗಡೆ ಈ ಥರ ನೀಟಾಗಿ ಅರೇಂಜ್ ಮಾಡಿ ಈ ಕಡೆ ಕುದ್ದಿರುವ ಬಾದಾಮಿ ಏನು ಮಾಡಿರ್ತೀವಿ ನೋಡಿ ರಸನ ಮಲಾಯಿ ಥರ, ಅದನ್ನು ನಾವು ಅದರೊಳಗಡೆ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು.
ಈ ಥರ ಕಾಣಿಸುತ್ತೆ. ಇದು ಆದಮೇಲೆ ನಾವು ಫ್ರಿಜ್ಜಲ್ಲಿ ಇದನ್ನು ಇಟ್ಟು ಸರ್ವ್ ಮಾಡ್ಬೋದು. ಸಕ್ಕದಾಗಿ ಇರುತ್ತೆ ಮಾತ್ರ. ಇದನ್ನು ಈ ಥರ ಸರ್ವ್ ಮಾಡ್ತಾಯಿದ್ದೀವಿ ಒಂದು ಬೌಲ್ಗೆ ಹಾಕ್ಕೊಂಡು.